ಹುಡುಕ್ ಹುಡುಕಿ ಬಂದವನನ್ನು ಧಾರದಿ ಕೇಳಿದ ಸರಿಯೇ ಸೋಮಂಕಿತ ಸಿರಿಯೇ.
ಸೂರ್ಯಲೈ ಮಂಗಳ
ದೇವ.
ಗುಡಿ ಗುಡಿಕೆಂಬ ಸಿಡಿಲಿನ ಗಚ್ಚನಂತೆ ಅತ್ತದ್ಭುತ ಸುವರ್ಧನಿಗೆ ಬಡ ರಾಜನ ಕಡಮಂಗಳ
ಆ
ಚಚ್ಚಡ ಎಂದ ಸಿಡದ ಪುಡಿ ಪುಡಿ ಹಾಗೆ ಕೊಬ್ಬಿನಿಂದ ಮಬ್ಬಿಗೊಂಡಿರ ಕಬ್ಬ ರಾಜಗಳ ಕೊಬ್ಬಂ ಕಿತ್ತೆ
ಆ
ತುಪ್ಪಲರ ಕಪ್ಪ ಇಬ್ಬಾಗ ಮಾಡುವ ಇಂಥ ವೀರಾದಿ ವೀರನ ದಾರಂದ ಮಾತನಾಡಿಸುವ ನೀನು ನಾರು ಸುಗುಣ ಕುಲೋತ್ತಮ ಮುಂದೆ ನೋಡು ನನ್ನ ಬಲವಾದ ಪರಾಕ್ರಮ.
ಓಹೋ, ನಾವು ದಾರಂದರೆ ನಮ್ಮ ದೇಶ ಭಾರತ, ಭಾರತ ದೇಶಕ್ಕೆ ಸ್ವತಂತ್ರ ತಂದಿದ್ದು ಗಾಂಧೀಜಿ ತಾತ. ನನ್ನ ಮತ ವಾಲ್ಮೀಕಿ ಮತ, ನನಗೆ ಸಂಗೀತ ಎಂದರೆ ಬಹಳ ಹಿತ. ನನ್ನ ಹೆಸರು ಸಾರಥಿ ಸಾರಥಿ ಅಂತ ಕರೀತಾರೆ ದೇವ. ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಸೂರ್ಯಎಲೈ ಸಾರಥಿ ನಾನು ದಾರಂದರೆ ಜಗ್ಗನ ದಿಗ್ಗಜಂಗಳ ಬರಳೆ ಕುಕ್ಕಿ ಮುಕ್ಕಾರಿ ದಿಗ್ಗಗನ ಪಾತಾಳ ಸ್ವರ್ಗ ಮುಕ್ಕಾಗಿ ದಿಟ್ಟ ಬಡಬಣಗಳ ತಾರ ತಟ್ಟಾಗಿ ಮೆಟ್ಟಿ ಬೊಮ್ಮುವಂತೆ ಮೆಟ್ಟಿನ ಜನರ ಗಟ್ಟೆಯಿಂದ ಬಂದವರು ಜಗಮೆಟ್ಟಿಯ.
ಹ. ಹ. ಭಲೆ!
ಎಲ್ಲ ಸಾರಥಿ ಧರ್ಮ ಗುಣಕ ಲಾಭ ಭೂಪಕುಲ ದೀಪ ಸತ್ಯ ಪ್ರತಾಪನಾದ ಧರ್ಮ ಭೂಪನ
ದೇವ. ಹ.
ಚಪ್ಪನ್ನಹಾರ ದೇಶದಲ್ಲಿ ಇರ ರಾಜರ ಕಪ್ಪ ಕಾಣಿಕೆಂದ ಧರ್ಮ ಭೂಪನ ನೆಪ್ಪು ಎಂಬುದಕ್ಕೆ
ಭಲೆ!
ತಪ್ಪನೆ ತಮ್ಮ ಕುಶೀರ.
ಅಬಬಬಬಬಬಬಬ!
ಎಲ್ಲ ಸಾರಥಿ ಮಾರಬಲದ ಮಬ್ಬಿಗೊಂಡಿರ ಮನೆದಿನ ಜನಿಸಿದ್ರು.
ದೇವ. ಹ. ಭಲೆ!
ಈ ಕೋಯಿ ಎಪ್ಪತ್ತು ಮಣ ತೂಕ ಒಪ್ಪು ಗದೆಯಿಂದ ಅಪ್ಪಳಿಸಿ ಕೊಪ್ಪಳಿಸಿ ಬಡಿವಿಗೆ ಹೊಡೆದ ಕೆಳ
ಆ
ಸಾರಥಿ, ಇನ್ನ ನನ್ನ ನಾಮಾಂಕಿತ ರೀತಿ ನಿನಗೆ ತಿಳಿಯಲ್ಲವೇ?
ದೇವ, ಇನ್ನೂ ತಿಳಿಯಲಿಲ್ಲ ಭೂಪತಿ, ಮುಂದೇನು ಸಂಗತಿ?
ಹಾಗಾದರೆ ಇತ್ತ ಕಡೆಗೆ ವಾಸಕ್ಕೆ ಕೇಳ.
ಅದೇ ಪ್ರಕಾರವಾಗಲಿ ದೇವ.
ಸಾರಥಿ,
ದೇವ.
ಎಚ್ಚಳ ಬಲದಿ ಮದ ಸಕ್ಕಿನಿಂದ ಕದನಕ್ಕೆ ಬಂದ ಬಟ ಇದಂಬ ಹಾಗೆ ರಕ್ಕಸರ ನನ್ನ ಕಕ್ಕಿಸಿ ಲೆಕ್ಕವಿಲ್ಲದೆ ಒಕ್ಕ ದಿಕ್ಕ ದಿಕ್ಕಿ ದಿಕ್ಕಿಗೆ ದಿಕ್ಕು ಪಾಲು ಮಾಡಿಕ್ಕೆ ಬಿಡುವ ತಕ್ಕ ಬಲಕ್ಕನ್ನೇ ಸಾಮ.
ಹರ.
ಸಾರಥಿ, ಹರಿಬಲ ರಾಮ ಸೋಮಕುಲ ಧಾಮ ಮಲ್ಲ ಯುದ್ಧದಲ್ಲಿ ದ್ರೌಪದಿಯ ಪ್ರೇಮದ ಮಾನಸ ಕಾಮ ಖಂಡಗಳ ವೀರಾದಿ ವೀರ ಶ್ರೀ ವಾಯು ಮಂತ್ರದಿಂದ ಉದ್ಭವಿಸಿದ ಭೀಮಸೇನನನ್ನು ಈ ಭೂಮಿ ವಿರುವಂತೆ ಕೈವೇರಿ ಒಡೆಯರೈ ಸಾರಥಿ ತಿಳಿಸ್ತೇನಾದನ ಸಂಗತಿ.
ಹ. ಹರ. ಹ. ಹ. ಅದೇ ಪ್ರಕಾರವಾಗಲಿ ದೇವ. ಕಲಿವೀ ಕಲಿವೀಮ ಶೇರನು ತಾವಾದರೆ ಈ ಸುಂದರವಾದ ಸರಗ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ.
ಎಲ್ಲ ಸಾರಥಿ, ಈ ಶೃಂಗಾರದ ರಂಗ ಮಂಟಪಕ್ಕೆ ಬಂದ ಕಾರಣವೇನೆಂದರೆ
ದೇವ. ಅದೇನು ದೇವ?
ಸಿಂಧೂರಬಲ ರಿಪತೇಜ ಮಿತ್ರನಾದ ನಮ್ಮ ಅಗ್ರಜ ಕರೆಸಿದ ಕಾರಣ ಶೀಘ್ರವಾಗಿ ವರ್ಣವಾಯಿತು. ಸಾರಥಿ, ನಮ್ಮ ಅಗ್ರಜನ ನಮ್ಮ ಅಗ್ರಜನ ದಾವಲ್ಲಿರುವನ ದೋಷವಂತನ ಬುದ್ಧಿವಂತನಾದ ಸಾರಥಿ.
ಅದೇ ಪ್ರಕಾರವಾಗಲಿ ದೇವ, ಈ ಪೀಠವನ್ನು ಅಲಂಕರಿಸಲು ಜಾಗ್ರತೆ.
ಅಹೋ ಅನುಜಾನಿಗಳೇನ ಆ ಕೇಳು. ಅದೇನು
ಮಹಾರಾಜ.
ಏನು ಹೇಳಲಿ ವೀರನು ಜರೆ ಜರಗಿನ ಪೊರೆಯ ಕಪಟ ಕುರುಬನ ಮಾಯಜಾಲದಿ ಸೋತೆನ ಸಿರಿಯ, ಸೋತೆನ ಸತಿಯ. ಅನುಜಾನಿಗಳ ಚೆನ್ನಾಗಿ ಕೇಳು. ಹಾಲುಗೈದ ಸಕಲ ಕಿರಿಯ ಬಾಲಲಾರೆ ಮನದಾಲತೆಯ ಹಾಲುಗೈದ ಸಕಲ ಕಿರಿಯ ಬಾಲಲಾರೆ ಮನದಾಲತೆಯ ಮುನಿದನಿಂದು ರಮಾಪತಿಯು ಮುನಿದನಿಂದು ರಮಾಪತಿಯು ತೋರದಾಗಿದೆ ಮುಂದಿನ ದಾರಿ. ಏನು ಹೇಳಲಿ ವೀರಾನುಜರೇ ಜರಗಿನ ಪರೆಯ, ಕಪಟ ಕುರುಪನ ಮಾಯಜಾಲದಿ ಸೋತೆನ ಸಿರಿಯ, ಸೋತೆನ ಸತಿಯ. ಅಪ್ಪ ಅಸಹ್ಯ ಸೂರಾದ ಸಹೋದರರೇ,
ಆಹೋ ಅಗ್ರಜ,
ಕುರುಕ ಜೂಜವನ್ನಾಡಿ ದೊರೆತನದ ದೊರೆತನದ ಸಿರಿಯು ಬರದಿಂದ ಸೋತೆನು. ಕೃತಕ ಬುದ್ಧಿಯಿಂದ ಅಪಹರಿಸಿದರು ವಿಫಲತೆ ತೋರಿತು. ಕೃಪಾನಿಧಿಯಾದ ರಮಾಪತಿಯು ನಮ್ಮ ಮೇಲೆ ಕೃಪಣ ವಹಿಸಿದನು. ಅವ ಅನುಜಾನಿಗಳ,
ಆಹೋ ಅಣ್ಣಯ್ಯ,
ಗುರುವರನ ಸೆಳೆಯುವ ಸಿಲುಕಿ ಹೇಳಿದ ಮಾತು ಕೇಳಿಕೊಂಡು ಸಮ್ಮದಿಂದ ಸುಮ್ಮನಿರಬೇಕಾಯಿತು. ಇದಕ್ಕೆ ಗತಿ ಏನಪ್ಪ ಅನುಜಾನಿಗಳ?
ಅಹೋ ಮೈಪತಿಯಾದ ಅಗ್ರಜ,
ಅವೋ ಭೀಮಸೇನ,
ಇಷ್ಟರ ಮಾತಿಗೆ ಕೆಟ್ಟ ಕೌರವನ ಕೈಯಲ್ಲಿ ಕಷ್ಟದಿಂದ ಇರಬೇಕೆಂಬ ನಿನಗಿಷ್ಟವೇನ ಅಗ್ರಜ? ಈ ಗೋ ಈ ಕಟ್ಟುಟ್ಲ ಗದೆಯಿಂದ ಈ ಕೆಟ್ಟ ಕುರಕುಲವಲ್ಲ ಕುಟ್ಟಿ ಕುಟ್ಟಿ ಇವರ ಎಣಗಳನ್ನು ಕಟ್ಟಿ ಬಿಡುವನು, ಈ ತಕ್ಷಣವನಿಗೆ ಬಟ್ಟೆ ಕಟ್ಟಿ ಬಿಡುವನು. ಅಹೋ ಧರ್ಮಜ,
ಅವೋ ಭೀಮಸೇನ,
ಇದು ಎಕ್ಕರ ಕಾರ್ಯವು ನನ್ನ ದೃಷ್ಟಿ ಒಳಗಿಲ್ಲ, ದೃಷ್ಟಿ ಜನರಿಗೆ ತಿಳಿಸುವ ಹೊರಮಗನು.
ಅಹೋ
ಆಹೋ ಇಪ್ರಾಜಿತ ಬರ್ತಿದ್ರಲ್ಲ ಅಗ್ರಜರ,
ಅಹೋ ಅನುಜ,
ಶೀಘ್ರವಾಗಿ ಹೇಳುವ ಮಾತು
ಸ್ವಲ್ಪ ಕಾಲ ಸಹಿಸು ಅನುಜ.
ಓ ಸರ್ವ ಎಲ್ಲ ಗಣಿಗಳಿಂದ ಧೃತರಾಷ್ಟ್ರದಿಂದ ವರ್ಗಗಳ ಮಧ್ಯದ ಮಧ್ಯ. ಓ ಅಗ್ರಜ,
ಅಹೋ ಅನುಜ,
ಈನರಾದ ದುರ್ಯೋಧನಾದಿತವಾದ ಮೊದಲಾದ ದುಷ್ಟರನ್ನು ನಡೆದು ತಳಬಸೆ ತಳಬಸೆ ಇಳಿ ಮೇರೆ ಬಿಡುತ್ತಂತ ನಿಮ್ಮ ಪಾದ ಶರಟಂದು ಓ ಅಗ್ರಜ,
ಅಹೋ ಅನುಜ,
ಕೊಟಗ ನಿರಕ್ರಮನಾದ ನಿಮ್ಮ ತಮ್ಮನ ಅರ್ಜುನನ ಕೊಡ ಪರಾಕ್ರಮವನ್ನು ಸಡಗ ಮಾಡಬಾರ್ದ ತಮ್ಮನ ನೋಡಿ ನೀವು ಬರ್ಬೇಕು ಅಂದನ.
ಅಹೋ ಅನುಜ,
ಆಹೋ ಆಗ್ರಜ,
ಹೇಳುವೆನು ಕೇಳು.
ಅದೇ ಚೆನ್ನಾಗಿ
ಅಹೋ ಅನುಜ, ಹೇಳುವೆನು ಕೇಳು.
ಓ ಧರ್ಮಜ, ಸ್ಥಾನವಾಗಿ.
ಬಿಡು ನಿನ್ನ ಮನದ ಕೋಪವ ಭೀಮನೆ, ತಪ್ಪಾದು ವಿಧಿಯ ನೇಮವ. ಭೀಮನೆ, ತಪ್ಪಾದು ವಿಧಿಯ ನೇಮವ. ಅನುಜ, ಚೆನ್ನಾಗಿ ಕೇಳು.
ಓ ಧರ್ಮಜ, ನೀನು ಸ್ಥಾನವಾಗಿ.
ಬಿಡು ನಿನ್ನ ಮನದ ಕೋಪವ ಭೀಮನೆ, ತಪ್ಪಾದು ವಿಧಿಯ ನೇಮವ. ಭೀಮನೆ, ತಪ್ಪಾದು ವಿಧಿಯ ನೇಮವ. ಕುರುಬಲವೆಲ್ಲ ಭಜಿಸುವ ವೀರನೇ, ಮನದೊಳು ಶಾಂತಿಯು ತಾಳು ನೀ ಬೇಗನೆ. ಅನುಜ, ಚೆನ್ನಾಗಿ ಕೇಳು. ಕುರುಬಲವೆಲ್ಲ ಭಜಿಸುವ ವೀರನೇ, ಮನದೊಳು ಶಾಂತಿಯು ತಾಳು ನೀ ಬೇಗನೆ. ಮುನಿದಿಹದು ದೈವವು ನಮಗಿಂದು ಪೂರ್ವ ಜನ್ಮದ ಕರ್ಮವೋ ಭೀಮನೇ, ಪೂರ್ವ ಜನ್ಮದ ಕರ್ಮವೋ. ಬಿಡು ನಿನ್ನ ಮನದ ಕೋಪವ ಭೀಮನೇ, ತಪ್ಪಾದು ವಿಧಿಯ ನೇಮವ. ಭೀಮನೇ, ತಪ್ಪಾದು ವಿಧಿಯ ನೇಮವ. ಕಟ್ಟುಗ್ರ ಸೌರಿ ಜಗಜ್ಜತ್ತಿಯಾದ ಭೀಮ ರಿಪುಕುಲಧಾಮ, ಈ ಕಟ್ಟುಗ್ರಗದೆಯಿಂದ ಕೆಟ್ಟ ಕೌರವರನ್ನು ಕುಟ್ಟಿ ಕುಟ್ಟಿ ಎಣಗಳ ನಿಪ್ಪೆತ್ತಿ ಬಿಡುವ ದೃಢ ಬಲಾಢ್ಯನೇ ಸರಿ.
ಹ. ಧಾರಾಳವಾಗಿ ಪುಟ್ಟಿ ಬಿತ್ತಕ್ಕೆ ಬಿಡುವ ಧರ್ಮಜ.
ಆದರೆ ಕೆಟ್ಟ ಜೂಜಿನಲ್ಲಿ ನಮ್ಮ ಸಕಲ ಐಶ್ವರ್ಯ ನಷ್ಟವಾದಾಗಲೇ ನಮ್ಮ ಯತ್ನವೂ ಕೈತಪ್ಪಿ ಹೋಯಿತು.
ಹ.
ಅನುಜ,
ಅಗ್ರಜ.
ಓ ಆಗ್ರಜ,
ಕಷ್ಟಾತ್ಮಕನ ಕಷ್ಟಾತ್ಮಕನಾದ ಕುರುವರನ ಕಟ್ಟಾಗಿ ಸಿಲುಕಿ ಕಷ್ಟಪಡಬೇಕಾಯಿತು.
ಹ.
ದಿಟ್ಟವಾದ ದೈವ ಬಲವು ನಷ್ಟವಾದಾಗ ಎಷ್ಟು ಬಲವಂತನಾದರೂ ಮಾಡುವುದೇನು ಭೀಮ ರಿಪುಕುಲೋದ್ಧಾಮ?
ಆಹೋ ಅಗ್ರಜ,
ಅಹೋ ಅನುಜ.
ಈ ಕುಲಕಂಟಕರಾದ ಕೌರವರು ನನ್ನ ಭುಜಬಲ ಧರ್ಮದಿಂದ ಸೌರ್ಯ ಅಡ್ಡ ಬಂದ ಅಡ್ಡ ಬರುವೆಯನ್ನು ಕಟ್ಟಿ ಗಮನಿಸಿಬಿಡುವ.
ಹಾ.
ಅಹೋ ಅಗ್ರಜ,
ಓ ಅನುಜ.
ಈ ಪುಂಡರ ನನ್ನ ಹಟ್ಟಿ ಇಲ್ಲದೆ ಭೂಮಿಗೆ ದಡ್ಬಡಲಂದ ಒಗೆದು ಇವರ ಕಣ್ಣು ಗುಡ್ಡೆಗಳಂಬೊಡೆ ಬರೆದು ನಿನ್ನ ಪಾದ ಪುಂಡರೀಕಗಳು ಅಹೋ ಧರ್ಮಜ,
ಭೀಮಸೇನ,
ಈ ಕಳ್ಳರ ಒಡಲಂ ಬೆಳ್ಳಿ ನರಗಡಲಗಿದ್ದೆ ಸರಗರದಿಂದ ನಿನ್ನ ಅಡಿಗೆ ತಂದು ಕೆಡವನ ಅಣ್ಣ. ತಡ ಮಾಡದೆ ನನಗೆ ನೇಮವನ್ನು ಕೊಡು ಅಣ್ಣ.
ಸ್ವಲ್ಪ ಕಾಲ ಸೈರಿಸು ಅನುಜ.
ಅಗ್ರಜ,
ಆಹೋ ಮಹಿಪಾಲ,
ಅಹೋ ಪಾರ್ಥ,
ಕೈಲಾಗದ ಏಡುಗಳಂತೇಳಿ ದಾಖಲೆ ಮಾಡಿ
ಹಾ ಅಹೋ ಅನುಜ,
ಓ ಅಗ್ರಜ, ಆ ಪೂರ್ಣ ಕೌರವ ನಾಲಿಗೆ ಮಾಡಿಸಿ ಸಂಧಾನ ಮಾಡಿಬಿಡಮ್ಮ. ಓ ಅಗ್ರಜ, ಈ ಭೂಮಿ ಮೇಲೆ ನಾವೇ ಕಂಡ ಬಾಳುವ ಮೇಲೆ ಕಾಣೋದು ಕಂಡಿ ಆಗ್ತದೆ.
ಅಹೋ ಅನುಜ, ಅಹೋ ಅನುಜ,
ಆಹೋ ಅಗ್ರಜ,
ಹೇಳುವೆನು ಕೇಳು.
ಅದೇನು ಚೆನ್ನಾಗ
ಏನು ಮೋಸವಾಯಿತು, ಮನಕ್ಕೆ ತಾಪವಾಯಿತು, ಮಾನಹೀನರಾದವು ಜಗದಿ, ಮಾನಹೀನರಾದವು ಜಗದಿ, ಕೌರವನ ಮಾಯಾಜಾಲದಿ ಏನು ಮೋಸವಾಯಿತು. ಮಾಯಾ ಮುಸುಕಿದ ಜಗದೊಳಗೆ ಜನಸಿದ ನರರು ಸೆರೆಯೊಳಗೆ. ಅನುಜ ಚೆನ್ನಾಗಿ ಕೇಳು. ಮಾಯಾ ಮುಸುಕಿದ ಜಗದೊಳಗೆ ಜನಸಿದ ನರರು ಸೆರೆಯೊಳಗೆ. ಸಫಲ್ಗುಣ
ಆಹೋ ಅಗ್ರಜ,
ತೋಳ್ತರೆದು ಸಾಲ್ಗೊಂಡಿರುವ ತೋಳಾಡಿ ವೀರನೇ ಸರಿ. ಆದರೆ ಮದವು ತಾಳಿದ ಗಜವು ಬಾಳೆ ಗಿಡದ ಪಾಳೆಗಳು ತೇಲುವ ರೀತಿ ಕೌರವರ ದಾಳಿ ಅಡಗಿಸಿ ಹಾಳು ಮಾಡಿದರೆ ಮಾಯದೊಳು ಸಿಲುಕಿ ಬಾಯಿ ತರದಂತೆ.
ಆದರೆ
ಅನುಜ,
ಆಹೋ ಅಗ್ರಜ,
ತಂದೆ ತಾಯಿಗಳಿಗೆ ಮಾಯದಿರುವಂತ ದುಃಖದ ಗಾಯಗಳಾಗುವುದಿಲ್ಲವೇ? ವ್ಯರ್ಥವಾಗಿ ಕ್ರೋಧವು ಪೂರ್ತಿ ಒಪ್ಪುವುದೇ ಸಾರ್ಥಕವಾಗುವುದೇ. ಪಾರ್ಥ ಗುಣಗಳು ಅತಿ ಸಮರ್ಥ.
ಅಹೋ ಧರ್ಮ ಪ್ರೇಮಿದೆ.
ವಾಯು
ಪರಿಪರಿನಿಂದ ಈ ದುರಲರ ಸಂಕಟ ಸುಖ ದೂತ್ಯವನ್ನು ಆಡಬಾರದೆಂದು ನಿನಗೆ ಬೇಡಿಕೊಂಡರೆ ಅಯ್ಯೋ ಹೊರಮಗ ನಿನಗೆ ಸ್ವಲ್ಪ ವಾದನೆ ದಯಮಾಡಿದೆ ಹೋಗಿದೆ. ಅಗ್ರಜ, ದಾರ ಮಾಡುವ ಕಾರ್ಯವೇನಿದೆ ಸುರವರ್ಣದನ ಲಕ್ಷ್ಮೀಕಾಂತನ ತಾವ ಕಾಲಕ್ಕೆ ಏನು ಕಷ್ಟ ದುಃಖವನ್ನು ಕೊಡಬಲ್ಲವನು ಏನು?
ಅನುಜ,
ಅಹೋ ಧರ್ಮಜ,
ಅನುಜ,
ಅದನ್ನು ಅನುಭವಿಸಬೇಕಲ್ಲದೆ ಒಲ್ಲೆನಂದರೆ ಬಿಡಬಲ್ಲವನೇನೆ? ಆದ್ರಿಂದ
ಅಹೋ ಜನವರನುತ ಜನಗುಣ ನಿಧಿಯಾದ ಅನುಜ ಶಿಖಮಣಿ,
ಅಗೋ ಅಗ್ರಜ,
ಒಂದು ನೀತಿಯನ್ನು ಪ್ರೀತಿಯಿಂದ ಕೇಳು.
ಅದೇನು ಚೆನ್ನಾಗಿ?
ಯಸ್ಮಿನ್ ದೇಶೇ ಯತೆ ಕಾಲೇ, ಯಾವ ಸ್ಥಳದಲ್ಲಿ ವೃದ್ಧಿಯಾಗಬೇಕು, ಯಾವ ಮುಹೂರ್ತದಲ್ಲಿ ಕೀರ್ತಿ ಹೊಂದಬೇಕು, ಯಾವ ದಿನದಲ್ಲಿ ಲಾಭ ಪಡೆಯಬೇಕು, ಆಯಾ ಸಮಯಗಳಲ್ಲಿ ಅವುಗಳು ಬಂದು ಬಿಡದೆ ತೊಡರುವವು. ಪಾರ್ಥ,
ಅಹೋ ಅಣ್ಣಯ್ಯ,
ಪರನಿಂದ ಕಷ್ಟ ಬರುವುದೆಂಬುದು ಕನಸಿನಲ್ಲಿ ಮರಿ. ಗುರು ಹಿರಿಯರ ಮಾತು ಸುಳ್ಳಲ್ಲ, ಮನಸ್ಸಿನಲ್ಲಿ ಈ ಬರಿ ವ್ಯಸನವೂ ತರವಲ್ಲ. ಘನವಿಕ್ರಮನಾದ ತಮ್ಮ, ಇದೇ ನಮ್ಮ ಧರ್ಮ. ಕೌರವ ಕೌರವ ಬರಬೇಕಲ್ಲ ಕರ್ಣ. ಕೌರವ.